ಟಿ ಎತ್ತಿದ್ರೆ ಸಾಕು ಆಟೋಮೆಟಿಕ್ ಲಾಕ್ ಆಗುತ್ತೆ ಗಾಡಿ ಅಲ್ಲಿ ಎಲ್ಲಿದೆ ಅಲ್ಲಿ ತೊಕಾಯಿಬಿಟ್ಟು ಬಂದ್ಬಿಡುತ್ತೆ ಕೀ ಇಲ್ದೇ ಗಾಡಿನ ನೋಡಿಸಬಹುದು ಈ ಕಾರ್ಡ್ ನಾವು ಪ್ಲೇಸ್ ಮಾಡಿದ ತಕ್ಷಣ ಗಾಡಿ ಆನ್ ಆಗುತ್ತೆ ಒಂದು ಚಾರ್ಜ್ ಗೆ ಇನ್ನೂರು ಕಿಲೋಮೀಟರ್ ಮೈಲೇಜ್ ಬರುತ್ತೆ ಮೂವತ್ತು ರೂಪಾಯಿ ಕಾಸ್ಟಿಂಗ್ ಇರುತ್ತೆ ನೀವು ನೂರು ಕಿಲೋಮೀಟರ್ ಓಡಿಸಬೇಕಾದ್ರೆ ಗಾಡಿನ ಐವತ್ತೈದು ಇಂಚಿನ ಎಲ್ಇ ಡಿ ಟಿವಿ ಫ್ರೀ ಆಗಿ ಕೊಡ್ತೇವೆ ಸಿಬಿಲ್ ಚೆನ್ನಾಗಿದ್ದಲ್ಲಿ ನಿಮಗೆ ಜೀರೋ ಡೌನ್ಮೆಂಟ್ ಪೇಮೆಂಟ್ ಕೂಡ ಆಪ್ಷನ್ ಎಲ್ರಿಗೂ ನಮಸ್ಕಾರ ಎಸ್ ಮೊಬಿಲಿಟಿಗೆ ನಿಮ್ಗೆಲ್ಲ ಸ್ವಾಗತ ನಾವು ಸುಮಾರು ಎರಡು ವರ್ಷದಿಂದ ಎಲೆಕ್ಟ್ರಿಕ್ ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಕಮ್ ಸೇಲ್ ಮಾಡ್ತಾ ಬರ್ತಾ ಇದೀವಿ ಇವತ್ತು ನಮ್ಮ ಹತ್ರ ಯಾವ್ದೆಲ್ಲ ಎಲೆಕ್ಟ್ರಿಕ್ ವೆಹಿಕಲ್ ಸಿಗ್ತಾ ಇದೆ ಅದರ ಪ್ರೈಸ್ ಏನು ಅದರ ಫ್ಯೂಚರ್ ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ ಸರ್ ವೇರಿಯಂಟ್ ವೆಹಿಕಲ್ ಬರುತ್ತೆ ಒಂದು ನಾನ್ ರಿಜಿಸ್ಟ್ರೇಷನ್ ಆ್ಯಂಡ್ ವಿತ್ ರಿಜಿಸ್ಟ್ರೇಷನ್ ಬರುತ್ತೆ ನಾನು ಫಸ್ಟ್ ನೇ ಮಾಡಲ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಮ್ ವೆಹಿಕಲ್ ಬಂದು ಎಕೋ ಫ್ರೆಂಡ್ಲಿ ವೆಹಿಕಲ್ ಆಗಿದೆ ಸೌಂಡ್ ಬರಲ್ಲ ಸ್ಮೋಕ್ ಬರಲ್ಲ ವಿಶೇಷವಾಗಿ ನಮ್ ವೆಹಿಕಲ್ ಗೆ ರಿಜಿಸ್ಟ್ರೇಷನ್ ಬೇಕಾಗಿಲ್ಲ ಗಾಡಿ ಓಡಿಸಿಕ ಡಿ ಎಲ್ ಬೇಕು ಅನ್ನೋ ನೆಸೆಸಿಟಿ ಇಲ್ಲ ಆಂಡ್ ದೆನ್ ಸರ್ ನಮ್ ವೆಹಿಕಲ್ ನ ಚಿಕ್ಕೋರಿಂದ ದೊಡ್ಡೋರ್ ವರ್ಗು ನಮ್ ವೆಹಿಕಲ್ ನ ಓಡಿಸಬಹುದು ಎಸ್ಪೆಷಲಿ ಲೇಡೀಸ್ಗೆ ಗೆ ಮತ್ತೆ ವಯಸ್ಸಾದವರಿಗೆ ನಮ್ ವೆಹಿಕಲ್ ತುಂಬಾ ಹೆಲ್ಪ್ಫುಲ್ ಆಗಿದೆ ಮೂರು ವರ್ಷ ವ್ಯಾರಂಟಿ ಇರುವಂತ ಲೀಥಿಯಂ ಅಯೋನ್ ಬ್ಯಾಟ್ರಿ ಜೊತೆಗೆ ಈ ವೆಹಿಕಲ್ ನಲವತ್ತೊಂಬತ್ ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಲಭ್ಯ ಇದೆ ಎರಡನೇ ಮಾಡಲು ನಮ್ಮಲ್ಲಿ ಎಸ್ ಫೋರ್ ಅಂತ ಮಾಡೆಲ್ ಇದೆ ನೋಡಿ ಈ ಗಾಡಿನಲ್ಲಿ ನಮಗೆ ಎಲ್ ಸಿ ಡಿ ಡಿಸ್ಪ್ಲೇ ಬರುತ್ತೆ ಎಲ್ ಸಿ ಡಿ ಡಿಸ್ಪ್ಲೇನಲ್ಲಿ ನಿಮಗೆ ಚಾರ್ಜ್ ಎಷ್ಟು ಇದೆ ಬ್ಯಾಟ್ರಿನಲ್ಲಿ ಅಂತ ತೋರಿಸ್ಕೊಡುತ್ತೆ ಚಾರ್ಜ್ ಬಿಟ್ಟು ವೋಲ್ಟೇಜ್ ಬ್ಯಾಟ್ರಿದು ತೋರಿಸುತ್ತೆ ಅದು ಬಿಟ್ಟು ಕಿಲೋಮೀಟರ್ಸ್ ರನ್ನು ತೋರಿಸುತ್ತೆ ಮತ್ತು ಕಿಲೋಮೀಟರ್ಸ್ ಏನು ಓಡ್ತಾ ಇದೆ ಅನ್ನೋ ಡಿಸ್ಪ್ಲೇನೂ ಬರ್ತದೆ ಮತ್ತು ಇದರಲ್ಲಿ ಇನ್ನೊಂದು ಫೀಚರ್ ಏನಪ್ಪ ಅಂತಂದರೆ ನಮಗೆ ಮೂರು ಮೋಡ್ಸ್ ಇರ್ತವೆ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಥರ್ಡ್ ಗೇರ್ ಅಂತ ಇಲ್ಲಿ ನೋಡ್ಬೋದು ನೀವು ಒಂದು ಮತ್ತು ನೋಡಿ ಎರಡು ಮೂರು ಈ ಥರ ಮೋಡ್ ಶಿಫ್ಟ್ ಆಗುತ್ತೆ ಮೋಡ್ಗೆ ತಕ್ಕಂಗೆ ಸ್ಪೀಡ್ ಚೇಂಜ್ ಆಗುತ್ತೆ ಮೈಲೇಜು ಡಿಫರ್ ಆಗುತ್ತೆ ಸ್ಟಾರ್ಟಿಂಗು ಗಾಡಿ ಆನ್ ಮಾಡಿದ ತಕ್ಷಣ ಪಾರ್ಕಿಂಗ್ ಅಂತ ಸಿಂಪಲ್ ಬರುತ್ತೆ ಬ್ರೇಕ್ ಸಾರಿ ಪ್ರೆಸ್ ಮಾಡಿಬಿಟ್ರೆ ನಿಮಗೆ ವೆಹಿಕಲ್ ರೆಡಿ ಟು ಗೋ ಸ್ಟಾರ್ಟ್ ಆಗುತ್ತೆ ಈ ಗಾಡಿಯಲ್ಲಿ ಬಂದು ನಮಗೆ ಸೆಕ್ಯೂರಿಟಿ ಫೀಚರ್ಸ್ ಬರುತ್ತೆ ಸೆಕ್ಯೂರಿಟಿ ಫೀಚರ್ಸ್ ಅಡಿಷನಲ್ ಆಗಿ ಗಾಡಿನ ನಾವು ಲಾಕ್ ಮಾಡಿ ಕೀ ಎತ್ತಿದ್ರೆ ಸಾಕು ಗಾಡಿ ಆಟೋಮೆಟಿಕ್ ಲಾಕ್ ಆಗುತ್ತೆ ಆಟೋಮೆಟಿಕ್ ಲಾಕ್ ಆಗಿ ಮೋಟರ್ ಕೂಡ ತಿರ್ಗೋದಿಲ್ಲ ಗಾಡಿ ಅಲ್ಲಿ ಎಲ್ಲಿದೆ ಅಲ್ಲಿ ಆಗಿಬಿಟ್ಟು ಸೈರನ್ ಬಂದ್ಬಿಡುತ್ತೆ ಫ್ರಂಟ್ನಲ್ಲಿ ಡಿಸ್ಕ್ ಬ್ರೇಕ್ ಬರುತ್ತೆ ಅಲಾಯ್ ವೀಲ್ಸ್ ಬರುತ್ತೆ ಅಡ್ವಾನ್ಸ್ ಫೀಚರ್ಸ್ ಬಂದು ರಿಮೋಟ್ ಲಾಕ್ ಇದೆ ರಿಮೋಟ್ ಲಾಕಲ್ಲಿ ಆನು ಆಫ್ ಆಫ್ ಆಗುತ್ತೆ ಇನ್ನೊಂದು ಅಡ್ವಾನ್ಸ್ ಫೀಚರ್ ಬಂದು ಇದರಲ್ಲಿ ಕೀಲೆಸ್ ಅಂದರೆ ಕೀ ಇಲ್ಲದೆ ಗಾಡಿನ ಓಡಿಸ್ಬೋದು ಎನ್ ಎಫ್ ಸಿ ಕಾರ್ಡ್ ಅಂತ ಬರುತ್ತೆ ಈ ಕಾರ್ಡನ್ನ ನಾವು ಪ್ಲೇಸ್ ಮಾಡಿದ ತಕ್ಷಣ ಗಾಡಿ ಆನ್ ಆಗುತ್ತೆ ಮತ್ತೆ ಅದೇ ಕೀನ ವಾಪಸ್ ತಗೊಂಡಾಗ ನಮಗೆ ಆಫ್ ಆಗುತ್ತೆ ಬೂಟ್ ಸ್ಪೇಸು ತುಂಬ ದೊಡ್ಡದಾಗಿ ಸಿಗುತ್ತೆ ಇದರಲ್ಲಿ ಒಂದು ನೀರಿನ ಕ್ಯಾನ್ ಆಗ್ಬೋದು ಗ್ಯಾಸ್ ಸಿಲಿಂಡರ್ ಆಗ್ಬೋದು ಮಾರ್ಕೆಟಿಂದ ತರಕಾರಿ ಪರ್ಕಾರಿ ಎಲ್ಲ ನೀವು ತುಂಬಿಸ್ಕೊಂಡು ಆರಾಮಾಗಿ ಹೋಗ್ಬೋದು ಅಷ್ಟು ಕಂಫರ್ಟ್ ಇದೆ ಈ ಗಾಡಿನಲ್ಲಿ ಈ ಗಾಡಿ ಬಂದು ನಿಮಗೆ ಒಂದು ಚಾರ್ಜ್ಗೆ ಇನ್ನೂರು ಕಿಲೋಮೀಟರ್ ಮೈಲೇಜ್ ಬರುತ್ತೆ ಇನ್ನೂರು ಕಿಲೋಮೀಟರ್ ಮೈಲೇಜ್ ಬರುತ್ತೆ ಮತ್ತು ಇದರ ಪ್ರೈಸಿಂಗ್ ಬಂದು ತುಂಬ ಅಟ್ರಾಕ್ಟಿವ್ ಆಗಿ ಪ್ಲೇಸ್ ಮಾಡಿದ್ದಾರೆ ನಮ್ಮ ಮ್ಯಾನೇಜ್ಮೆಂಟ್ನವರು ಇದು ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು ಲಕ್ಷದ ಐವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಗಾಡಿ ಸಿಗುತ್ತೆ ಮತ್ತೆ ಇದರಲ್ಲಿ ಒಂದು ಅಟ್ರಾಕ್ಟಿವ್ ಆಫರ್ ಕೂಡ ಇದೆ ನಿಮಗೆ ಒಂದು ಐವತ್ತೈದು ಇಂಚಿನ ಎಲ್ ಇ ಡಿ ಟಿ ವಿ ಇದ್ರ ಜೊತೆ ಫ್ರೀಯಾಗಿ ಕೊಡ್ತೇವೆ ಈಗ ಸಾಧಾರಣವಾಗಿ ನೀವು ಪೆಟ್ರೋಲ್ ವೆಹಿಕಲ್ ಬಳಸಿದಾಗ ಒಂದು ನೂರು ಕಿಲೋಮೀಟರ್ ಹೋಗ್ಬೇಕಂತಂದ್ರೂ ಹೆಚ್ಚು ಕಮ್ಮಿ ಮುನ್ನೂರು ರೂಪಾಯಿವರೆಗೆ ಕರ್ ಇನ್ನೂರಿಂದ ಮುನ್ನೂರು ರೂಪಾಯಿವರೆಗೆ ಖರ್ಚು ಬರ್ತದೆ ಆದರೆ ನಮ್ಮ ಬೈಕಲ್ಲಿ ನೀವು ಚಾರ್ಜ್ ಮಾಡೋವಂಥದ್ದು ಮೂವತ್ತು ರೂಪಾಯಿ ಒಳಗಡೆ ಮುಗಿದು ಹೋಗುತ್ತೆ ಅಂದರೆ ಮೂವತ್ತು ರೂಪಾಯಿ ಕಾಸ್ಟಿಂಗ್ ಇರುತ್ತೆ ನೀವು ನೂರು ಕಿಲೋಮೀಟರ್ ಓಡಿಸಬೇಕಾದ್ರೆ ಗಾಡಿನ ವೆಹಿಕಲ್ ಸರ್ ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ ನಾವು ಹೆವಿ ಗೇಜ್ ಇರೋ ಮೆಟಲ್ ಯೂಸ್ ಮಾಡಿ ಚಾರ್ಸಿಸ್ ಎಲ್ಲ ಪ್ರೊಡ್ಯೂಸ್ ಮಾಡಿದ್ದೀವಿ ಮತ್ತೆ ಶಾಕ್ ಅಬ್ಸರ್ವ್ಸ್ ಎಲ್ಲ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ ಡ್ಯೋಲ್ ಶಾಕ್ ಅಬ್ಸರ್ವರ್ ಬ್ಯಾಕ್ ಸೈಡ್ ರೇರ್ಸ್ ಬರುತ್ತೆ ಈ ಥರ ಫೀಚರ್ಸ್ ಇದೆ ಮತ್ತೆ ಗಾಡಿ ಸ್ಟರ್ಡಿ ಇರುತ್ತೆ ಇಬ್ರು ಲೋಡ್ ಹಾಕೊಂಡು ಹೋದ್ರೂ ನಿಮಗೆ ಎಲ್ಲಿ ಹಳ್ಳ ಪಳ್ಳ ಏನಿದ್ರು ಚೆನ್ನಾಗಿ ತಗೊಂಡು ಹೋಗುತ್ತೆ ಚೆನ್ನಾಗಿ ಬರುತ್ತೆ ಮುನ್ನೂರು ಕೆ ಜಿ ಲೋಡ್ ಕ್ಯಾರಿಂಗ್ ಕೆಪಾಸಿಟಿ ಇದೆ ಈ ಗಾಡಿಗೆ ಚಾರ್ಜಿಂಗ್ ಬಂದು ನಿಮಗೆ ಐದರಿಂದ ಏಳು ಅವರ್ ಚಾರ್ಜಿಂಗ್ ಇರುತ್ತೆ ಅದು ಟಾಪ್ ಅಪ್ ಮೇಲೆ ನೀವು ಯಾವಾಗ ಚಾರ್ಜ್ ಆಗ್ತೀರೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಮ್ಯಾಕ್ಸಿಮಮ್ ಬಂದು ಐದರಿಂದ ಏಳು ಅವರ್ ಆಗುತ್ತೆ ವಾರಂಟಿ ಬಂದು ಆ್ಯಕ್ಚುಲಿ ಇದರಲ್ಲಿ ಲಿಥಿಯಂ ಅಯರ್ ಬ್ಯಾಟ್ರಿ ಯೂಸ್ ಮಾಡಿದ್ದೀವಿ ಲಿಥಿಯಂ ಅಯರ್ ಬ್ಯಾಟ್ರಿ ಜೊತೆಗೆ ನಿಮಗೆ ಮೂರು ವರ್ಷ ವಾರಂಟಿ ಬರ್ತದೆ ಸರ್ವಿಸ್ನಲ್ಲಿ ನಾರ್ಮಲಿ ಎಲೆಕ್ಟ್ರಿಕ್ ಬೈಕ್ಗಳಲ್ಲಿ ಮಿನಿಮಮ್ ಸರ್ವಿಸ್ ಬರುತ್ತೆ ನಮ್ಮ ಪೆಟ್ರೋಲ್ ವೆಹಿಕಲ್ ಕಂಪೇರ್ ಮಾಡಿದಾಗ ಎಲೆಕ್ಟ್ರಿಕ್ ಸರ್ವಿಸ್ ಏನಪ್ಪಾ ಬರುತ್ತೆ ಆರು ತಿಂಗಳಿಗೆ ಸಾರಿ ಬನ್ನಿ ಗಾಡಿ ಹೆಲ್ತು ಬ್ಯಾಟ್ರಿ ಹೆಲ್ತ್ ಮತ್ತೆ ಏನಾದ್ರು ಫಿಟ್ಮೆಂಟ್ ಪ್ರಾಬ್ಲಮ್ಸ್ ಅದು ಇದು ಏನೇನಿದೆ ಎಲ್ಲ ಚೆಕ್ ಮಾಡಿಸಿಕೊಂಡು ನೀವು ತಗೊಂಡು ಹೋಗಬಹುದು ಇಷ್ಟೇ ಸರ್ವಿಸ್ನಲ್ಲಿ ಬರೋದು ಸರ್ ಈಗ ಹಲವಾರು ಕಡೆ ಎಲೆಕ್ಟ್ರಿಕ್ ವೈಕಲ್ಗಳನ್ನು ಮ್ಯಾನುಫ್ಯಾಕ್ಚರ್ ಕಂಪ್ ಮಾಡ್ತಾರೆ ತಗೊಬೇಕು ಸರ್ ಬೇಸಿಕಲಿ ನಮ್ಮದು ಕನ್ನಡಿಗರ ಕಂಪನಿ ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದು ದೊಬರ್ ಇದೆ ಅಲ್ಲೇ ಅಸೆಂಬ್ಲಿ ಕೂಡ ನಡೆಯುತ್ತೆ ಗಾಡಿಗಳದು ಮತ್ತೆ ತುಮಕೂರು ಮತ್ತೆ ಬೆಂಗಳೂರಿನಲ್ಲಿ ನಮ್ಮ ಸೇಲ್ಸ್ ಸರ್ವಿಸ್ ಸಪೋರ್ಟ್ ಇರುತ್ತೆ ಸರ್ವಿಸ್ನಲ್ಲಿ ನಲ್ಲಿ ನೀವು ಯಾವುದೇ ರೀತಿಯಾದ ಪಡುವಂಥದ್ದಿಲ್ಲ ಎಲ್ಲಾ ರೀತಿಯಾದ ಸ್ಪೇರ್ಸ್ ಎಲ್ಲೇ ಇದ್ರೂ ನಮ್ಮ ಗಾಡಿ ನಿಮಗೆ ತಲುಪಿಸ್ಕೊಡ್ತೀವಿ ನೀವು ಬುಕ್ ಮಾಡಿದ್ರೆ ಸಾಕು ಅಷ್ಟೇ ನಿಮ್ಗೆ ವೆಹಿಕಲ್ ಡೆಲಿವರಿ ನಿಮಗೆ ಡೋರ್ ಸ್ಟೆಪ್ ಸಿಗುತ್ತೆ ಮುಖಾಂತರ ಸರ್ ಪೇಮೆಂಟು ಕ್ಯಾಶು ಯು ಪಿ ಐ ಕ್ರೆಡಿಟ್ ಕಾರ್ಡು ಇದರೆಲ್ಲ ಪೇಮೆಂಟ್ ತೊಗೊಳ್ತೀವಿ ಅದು ಬಿಟ್ಟು ನಿಮಗೆ ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ ಕಡಿಮೆ ಅತಿ ಕಡಿಮೆ ಇಂಟ್ರೆಸ್ಟ್ ದರದಲ್ಲಿ ಸಿಬಿ ಸಿಗುತ್ತೆ ಲೋನು ಮತ್ತು ಸಿಬಿಲ್ ಚೆನ್ನಾಗಿದ್ದಲ್ಲಿ ನಿಮಗೆ ಝೀರೋ ಡೌಮೆಂಟ್ ಪೇಮೆಂಟ್ ಕೂಡ ಆಪ್ಷನ್ ಇದೆ ನಮ್ಮಲ್ಲಿ ಡೀಲರ್ಶಿಪ್ ಆಫರ್ ಮಾಡ್ತಾ ಇದ್ದೀವಿ ಎಸ್ ಮೊಬಿಲಿಟಿ ಕಡೆಯಿಂದ ಕರ್ನಾಟಕದಲ್ಲಿ ಎಲ್ಲ ತಾಲೂಕು ಲೆವೆಲಲ್ಲಿ ನಾವು ಇದನ್ನು ಆಫರ್ ಮಾಡಿಕೊಡ್ತಾ ಇದ್ದೀವಿ ನೀವು ಎಕ್ಸ್ಕ್ಲೂಸಿವ್ ಫ್ರಾಂಚೈಸಿ ಓಪನ್ ಮಾಡಬಹುದು ನಮ್ಮ ಕಡೆಯಿಂದ ಬ್ರ್ಯಾಂಡಿಂಗು ಮತ್ತೊಂದು ಎಲ್ಲ ನಮ್ಮ ಕಡೆಯಿಂದ ಆಗುತ್ತೆ ಅಡ್ವರ್ಟೈಸ್ಮೆಂಟ್ಸ್ ನಾವು ಮಾಡ್ಕೊಡ್ತೀವಿ ತಾವು ಬಂದು ಈ ಸುವರ್ಣ ಅವಕಾಶನ ಉಪಯೋಗಿಸ್ಕೊಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ಸ್ಕ್ರೀನಲ್ಲಿ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ಡೀಟೇಲ್ಸ್ ತಿಳಿಸಿ ಸರ್ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕರೆ ಮಾಡ್ಬೋದು ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ತೀನಿ ಅಂದರೆ ರಾಜ್ಕುಮಾರ್ ರಸ್ತೆ ರಾಜಾಜಿನಗರ್ ಫೋರ್ತ್ ಬ್ಲಾಕ್ ಎಸ್ ಎಚ್ ಸ್ಕೂಲ್ ಅಪೋಸಿಟೇ ನಮ್ಮ ಶೋರೂಮ್ ಇದೆ ಡೈರೆಕ್ಟಾಗೆ ವಿಸಿಟ್ ಮಾಡ್ಬೋದು ಬುಕ್ ಮಾಡ್ಕೊಬೋದು